ಮಂಡ್ಯ ಜಿಲ್ಲಾಡಳಿತದ ವತಿಯಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಮಂಡ್ಯ ನಗರದ ಸರ್ ಎಂ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ಆಚರಣೆ ಮಾಡಲಾಯಿತು. ಧ್ವಜಾರೋಹಣವನ್ನು ಕೃಷಿ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ನೆರವೇರಿಸಿ ನಂತರ ತೆರೆದ ವಾಹನದಲ್ಲಿ ತೆರಳಿ ತುಕಡಿಗಳ ಪರಿವೀಕ್ಷಣೆ ನಡೆಸಿದರು. ಸಶಸ್ತ್ರ ಮೀಸಲು ಪಡೆ, ಪೊಲೀಸ್ ತಂಡ, ನಾಗರಿಕ ಪೊಲೀಸ್ ತಂಡ, ಗೃಹರಕ್ಷಕ ದಳ, ಎನ್ಸಿಸಿ ತಂಡ, ಪೊಲೀಸ್ ವಾದ್ಯವೃಂದ ಒಳಗೊಂಡಂತೆ ವಿವಿಧ ತಂಡಗಳು ಕವಾಯತಿನಲ್ಲಿ ಭಾಗವಹಿಸಿದ್ದವು.
ನಾಗರಿಕ ಪುರುಷ ಪೊಲೀಸ್ ಅಬಕಾರಿ ದಳದ ಪಡೆಯನ್ನ ಮುನ್ನಡೆಸುತ್ತಿದ್ದಾರೆ. ಅಬಕಾರಿ ನಿರೀಕ್ಷಕ ರೋಟರಿ ಬಾಲಕಿಯರ ಪ್ರೌಢಶಾಲೆಯ ತಂಡವನ್ನು ಕಾರ್ಮೆಲ್ ಕಾನ್ವೆಂಟ್ ಬಾಲಕಿಯರ ಹಿರಿಯ ಪ್ರಾಥಮಿಕ ಪಾಠಶಾಲೆ.
ನಂತರ ಮಾತನಾಡಿದ ಅವರು, ಸ್ವಾತಂತ್ರ್ಯ ಹೋರಾಟದಲ್ಲಿ ಕನ್ನಡಿಗರ ಪಾತ್ರ ದೊಡ್ಡದ್ದು. ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಗಂಗಾಧರ್ ರಾವ್ ದೇಶಪಾಂಡೆ, ನಿಜಲಿಂಗಪ್ಪ ಸೇರಿದಂತೆ ಹಲವರನ್ನು ಇಂದು ನಾವು ನೆನೆಸಿಕೊಳ್ಳಬೇಕಿದೆ ಎಂದರು. ನಮ್ಮ ಸರ್ಕಾರದ ಮೂಲ ಧ್ಯೇಯ ಸಮಾನತೆ ಮತ್ತು ಸಾಮಾಜಿಕ ನ್ಯಾಯ. ಅದರಲ್ಲೂ ಜನಸಾಮಾನ್ಯರ ಮತ್ತು ಹಿಂದುಳಿದ ವರ್ಗದವರ ಅಗತ್ಯತೆಗಳನ್ನು ಪೂರೈಸುವ ಆಶಯವನ್ನು ನಮ್ಮ ಸರ್ಕಾರ ಹೊಂದಿದೆ. ಆರ್ಥಿಕ ಸಬಲೀಕರಣ, ಮಹಿಳಾ ಸಬಲೀಕರಣ, ಸಾಮಾಜಿಕ ನ್ಯಾಯ ಮತ್ತು ಸಮಾನತೆ ಈ ಎಲ್ಲಾ ಅಂಶಗಳ ಹಿನ್ನೆಲೆಯಲ್ಲಿ ನಮ್ಮ ಸರ್ಕಾರ ಅನೇಕ ಜನಪರ ಯೋಜನೆಗಳನ್ನು ಅನುಷ್ಠಾನಗೊಳಿಸುತ್ತಿದ್ದು, ಅದರಲ್ಲಿ ಮಹತ್ವಾಕಾಂಕ್ಷಿ ಐದು ಗ್ಯಾರಂಟಿ ಯೋಜನೆಗಳನ್ನು ಯಶಸ್ವಿಯಾಗಿ ಜಾರಿಗೊಳಿಸುವ ಮೂಲಕ ನುಡಿದಂತೆ ನಡೆದಿದ್ದೇವೆ ಎಂಬ ಹೆಗ್ಗಳಿಕೆ ನಮ್ಮ ಸರ್ಕಾರದ ಹೆಮ್ಮೆ ಎಂದು ತಿಳಿಸಿದರು.
ಭಾರತ ಮಾತೆ ಸ್ವಾತಂತ್ರ್ಯಗೊಂಡ ಈ ಶುಭ ದಿನವನ್ನು ಭಾರತೀಯರಾದ ನಾವೆಲ್ಲರೂ ನಮ್ಮ ಅಂತಃಕರಣದಿಂದ ಗೌರವಿಸಬೇಕು ಹಾಗೂ ಪವಿತ್ರ ಭಾವನೆಯೊಂದಿಗೆ ಸ್ಮರಿಸಬೇಕು. ಸ್ವಾತಂತ್ರ್ಯ ಗಳಿಸುವುದು ಎಷ್ಟು ಮುಖ್ಯವೋ ಸ್ವಾವಲಂಬಿಗಳಾಗುವುದು ಅಷ್ಟೇ ಮುಖ್ಯ ಎಂಬ ಗಾಂಧೀಜಿಯವರ ಮಾತನ್ನು ದೇಶದ ಪ್ರತಿಯೊಬ್ಬರೂ ಅರಿಯೋಣ. ನಮ್ಮ ದೇಶವನ್ನು ಬ್ರಿಟಿಷರ ಕೈಮುಷ್ಟಿಯಿಂದ ಕಪಿಮುಷ್ಟಿಯಿಂದ ಮುಕ್ತಗೊಳಿಸಲು ಸಾವಿರ ಸಾವಿರಾರು ಭಾರತೀಯರು ನಮ್ಮ ತಮ್ಮ ತನು ಮನ ಧನವನ್ನು ತ್ಯಾಗ ಮಾಡಿದ್ದಾರೆ. ಈ ದೇಶದ ಸ್ವಾತಂತ್ರ್ಯ ಚಳವಳಿಯಲ್ಲಿ ಸಾವಿರಾರು ದೇಶಪ್ರೇಮಿಗಳು ಬಲಿದಾನವಾಗಿ ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು, ಬಾಲಗಂಗಾಧರ್ ತಿಲಕ್, ಸರ್ದಾರ್ ವಲ್ಲಭಾಯ್ ಪಟೇಲ್, ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್, ಸರೋಜಿನಿ ನಾಯ್ಡು, ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಮುಂತಾದ ಅನೇಕ ಹೋರಾಟಗಾರರು ಪರಿಶ್ರಮದಿಂದ ನಾವಿಂದು ಸ್ವಾತಂತ್ರ್ಯದ ಫಲವನ್ನು ಅನುಭವಿಸುತ್ತಿದ್ದೇವೆ. ಈ ಸುಸಂದರ್ಭದಲ್ಲಿ ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿದ ಮಹನೀಯರನ್ನು ನೆನೆದು ಆತ್ಮಪೂರ್ವಕವಾಗಿ ಗೌರವ ಸಲ್ಲಿಸ ಬಯಸುತ್ತೇನೆ.
ಸ್ವಾತಂತ್ರ್ಯ ಹೋರಾಟದಲ್ಲಿ ಕನ್ನಡಿಗರ ಪಾತ್ರ ದೊಡ್ಡದು. Kittur Rani Chennamma, Sangolli Rayanna, Gangadhar Rao Deshpande, R R Diwakar, N S Hardikar, Aluru ವೆಂಕಟರಾಯರು, ಸದಾಶಿವರಾಯರು, ನಿಜಲಿಂಗಪ್ಪ ಸೇರಿದಂತೆ ಸಾವಿರಾರು ಮಂದಿ ಸ್ವಾತಂತ್ರ್ಯ ಚಳವಳಿಯಲ್ಲಿ ಭಾಗವಹಿಸಿದ್ದನ್ನು ನಾವೆಲ್ಲರೂ ಸ್ಮರಿಸಬೇಕಿದೆ. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಂಡ್ಯ ಜಿಲ್ಲೆ ಕೊಡುಗೆಯೂ ಅಪಾರವಾದದ್ದು. Sowcar Chennaiah, P Mariyappa, Malavalli Veerappa, Congress Subbaiah, A C Bhyrappa, A G Bandisidde Bandigowda, H K Veeranagouda, Niduvalu Honnaiah ಸೇರಿದಂತೆ ಸಾಕಷ್ಟು ಜನರು ಈ ಮಹತ್ತರ ಕಾರ್ಯದಲ್ಲಿ ತಮ್ಮನ್ನು ತಾವು ಆತ್ಮಾರ್ಪಣೆ ಮಾಡಿಕೊಂಡಿರುವುದನ್ನು ನಾವೆಲ್ಲರೂ ಸಹ ನೆನೆಸಿಕೊಳ್ಳಬೇಕಿದೆ. ಭಾರತದಲ್ಲಿ ಸ್ವಾತಂತ್ರ್ಯದ ಹೋರಾಟ ನಡೆಯುವಾಗ ಸಾವಿರದ ಒಂಬೈನೂರ ಮೂವತ್ತೆಂಟರ ಏಪ್ರಿಲ್ ಒಂಬತ್ತರಂದು ಶಿವಪುರದ ತಿರುಮಲೇಗೌಡ ಅವರ ಜಮೀನಿನಲ್ಲಿ ಧ್ವಜಾರೋಹಣ ಮಾಡಲು ಸಾವಿರಾರು ಸಂಖ್ಯೆಯಲ್ಲಿ ಸ್ವಾತಂತ್ರ್ಯ ಪ್ರೇಮಿಗಳು ಮತ್ತು ಹೋರಾಟಗಾರರು ಸೇರಿ ಯಾವುದೇ ಬೆದರಿಕೆಗೂ ಜಗ್ಗದೆ ಧೈರ್ಯವಾಗಿ ಭಾರತದ ತ್ರಿವರ್ಣ ಧ್ವಜವನ್ನು ಆರೋಹಣ ಮಾಡಿ ಪೊಲೀಸರ ಬಂಧನಕ್ಕೆ ಒಳಗಾದರು. ನಮ್ಮ ಸರ್ಕಾರ ಅನೇಕ ಜನಪರ ಯೋಜನೆಗಳನ್ನು ಅನುಷ್ಠಾನಗೊಳಿಸುತ್ತಿದ್ದು, ಅದರಲ್ಲಿ ಮಹತ್ವಾಕಾಂಕ್ಷೆ ಐದು ಗ್ಯಾರಂಟಿ ಯೋಜನೆಗಳನ್ನು ಯಶಸ್ವಿಯಾಗಿ ಜಾರಿಗೊಳಿಸುವ ಮೂಲಕ ನಡೆದಂತೆ ನಡೆದಿ ನುಡಿದಂತೆ ನಡೆದಿದ್ದೇವೆ ಎಂಬ ಹೆಗ್ಗಳಿಕೆ ನಮ್ಮ ಸರ್ಕಾರದ ಹೆಮ್ಮೆ. ಶಕ್ತಿ ಯೋಜನೆ, ಈ ಯೋಜನೆ ಅಡಿ ಎಲ್ಲ ವರ್ಗದ ಮಹಿಳೆಯರ ಸಬಲೀಕರಣಕ್ಕಾಗಿ ನಮ್ಮ ಜಿಲ್ಲೆಯಲ್ಲಿ ಇವರಿಗೆ ಒಟ್ಟು ಹದಿನೈದು ಕೋಟಿ ಮೂವತ್ತ್ಮೂರು ಲಕ್ಷ ಟಿಕೆಟ್ ಅನ್ನು ಮಹಿಳೆಯರಿಗೆ ಉಚಿತವಾಗಿ ಪ್ರಯಾಣಿಸಲು ನೀಡಿ ರು ನಾನೂರ ಹನ್ನೊಂದು ಕೋಟಿ ವೆಚ್ಚ ಭರಿಸಲಾಗಿದೆ. ಅನ್ನಭಾಗ್ಯ, ರಾಜ್ಯದಲ್ಲಿ ಯಾರೊಬ್ಬರೂ ಹಸಿವಿನಿಂದ ಬಳಲಬಾರದು ಎಂಬ ಉದ್ದೇಶದಿಂದ ನಮ್ಮ ಸರ್ಕಾರದ ಮಹತ್ವಾಕಾಂಕ್ಷೆಯ ಅನ್ನಭಾಗ್ಯ ಯೋಜನೆಯನ್ನು ಜಾರಿಗೆ ತಂದಿದೆ.
ನಂತರ ವಿವಿಧ ಶಾಲಾ ಮಕ್ಕಳಿಂದ ನಡೆಸಿಕೊಟ್ಟ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೋಡುಗರ ಗಮನ ಸೆಳೆಯಿತು. ಕಾರ್ಯಕ್ರಮದಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್, ವಿಧಾನ ಪರಿಷತ್ ಶಾಸಕ ದಿನೇಶ್ ಗೂಳಿಗೌಡ, ಮುಡಾ ಅಧ್ಯಕ್ಷ ನಯೀಂ, ನಗರಸಭೆ ಅಧ್ಯಕ್ಷ ಪ್ರಕಾಶ್, ಕರ್ನಾಟಕ ರಾಜ್ಯ ಆಹಾರ ಆಯೋಗದ ಅಧ್ಯಕ್ಷ ಡಾಕ್ಟರ್ ಎಚ್ ಕೃಷ್ಣ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಅಪರ ಜಿಲ್ಲಾಧಿಕಾರಿ ಬಿಸಿ ಶಿವಾನಂದ ಮೂರ್ತಿ, ಉಪವಿಭಾಗಾಧಿಕಾರಿ ಶಿವಮೂರ್ತಿ, ಮಂಡ್ಯ ತಹಶೀಲ್ದಾರ್ ವಿಶ್ವನಾಥ್ ಸೇರಿದಂತೆ ಇನ್ನಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನಮಗೆ ಧರ್ಮಸ್ಥಳ ಕ್ಷೇತ್ರದ ಮೇಲೆ ಗೌರವವಿದೆ. ನ್ಯಾಯಾಲಯ ಆದೇಶದಂತೆ ಎಸ್ಐಟಿ ತನಿಖೆ ನಡೆಸುತ್ತಿದೆ ಎಂದು ಕೃಷಿ ಸಚಿವ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರು ಹೇಳಿದರು. ಮಂಡ್ಯ ನಗರದ ಸರ್ ಎಂ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಾರ್ವಜನಿಕರ ಅಭಿಪ್ರಾಯವನ್ನು ಗೌರವಿಸಬೇಕು. ಧರ್ಮಸ್ಥಳದ ಧಾರ್ಮಿಕ ವಿಚಾರಕ್ಕೆ ಬಂದರೆ ವಿರೋಧ ಪಕ್ಷಗಳಿಗಿಂತ ಹೆಚ್ಚು ನಂಬಿಕೆ ನಮಗಿದೆ ಹಾಗೂ ಕಾನೂನಿನ ಪ್ರಕಾರವೇ ನಡೆದುಕೊಳ್ಳಬೇಕಾಗುತ್ತದೆ. ನಮ್ಮ ಸರ್ಕಾರಕ್ಕೆ ಧರ್ಮಸ್ಥಳ ಹಾಗೂ ಅಲ್ಲಿನ ಮಾಲೀಕರ ಬಗ್ಗೆ ಯಾವುದೇ ಅಸಮಾಧಾನ ಇಲ್ಲ ಎಂದು ಹೇಳಿದರು.
ಸರ್ಕಾರ ರೈಟ್ ಆರ್ ರಾಂಗೋ ರೆಸ್ಪಾನ್ಸ್ ಮಾಡದೇ ಇದ್ದರೆ ಅದನ್ನೂ ಒಂದು ರೀತಿ ಸರ್ಕಾರ ಕಣ್ಣು ಮುಚ್ಕೊಂಡಿದೆಯಾ, ಇಂಥ ಒಂದು ಸೌಜನ್ಯ ಸಾವಿನ ಬಗ್ಗೆ ಒಂದು ಗಮನ ಹರಿಸ್ಲಿಲ್ಲ ಅಂತಲೂ ದೂರ್ತಾರೆ. ನಮಗೆ ಯಾರು ವಿರೋಧ ಪಕ್ಷದಲ್ಲಿ ನಿಂತ್ಕೊಂಡು ಮಾತಾಡ್ತಾರೆ ಅಥವಾ ಇನ್ಯಾರು ಧರ್ಮಸ್ಥಳದ ಬಗ್ಗೆ ಭಾವನೆ ಇದೆ, ಅದಕ್ಕಿಂತ ಒಂದು ಪಟ್ಟು ಹೆಚ್ಚಿದೆ. ಭಾವನೆ ವಿಚಾರದಲ್ಲಿ, ಧರ್ಮಸ್ಥಳದ ಕ್ಷೇತ್ರದ ಗೌರವ ವಿಚಾರದಲ್ಲಿ ನಮ್ಮ ಯಾರಿಗೂ ಕಡಿಮೆ ಇಲ್ಲ. ನಾವು ಯಾರೂ ಸಹ ಅದರಿಂದ ದೂರ ಇಲ್ಲ, ಹತ್ರದಲ್ಲೇ ಇದ್ದೀವಿ. ಆದರೆ ಸರ್ಕಾರ ನಡೆಸಬೇಕಾದಾಗ ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದಾಗ ಕೋರ್ಟು, ಸಾರ್ವಜನಿಕರ ಅಭಿಪ್ರಾಯ, ಸಂಘಟನೆಗಳ ರಿಕ್ವೆಸ್ಟು ಅಥವಾ ಯಾರೇ ಒಬ್ಬ ಇಬ್ಬ ಅನ್ನೋ ಸಂಖ್ಯೆ ಮುಖ್ಯ ಅಲ್ಲ, ಯಾರಾದರೂ ಏನು ಹೇಳಿದಾಗ ಅದನ್ನು ನಾವು ಗೌರವಿಸ್ತಕ್ಕಂಥದ್ದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸರ್ಕಾರದ ಜವಾಬ್ದಾರಿಯಾಗಿರುತ್ತೆ. ಅಷ್ಟೇ ನಾವು ಮಾಡಿರ್ತಕ್ಕಂಥದ್ದು ಬಿಟ್ಟರೆ ಅದಕ್ಕಿಂತ ಹೆಚ್ಚು ಧರ್ಮಸ್ಥಳದ ಬಗ್ಗೆ, ಮಂಜುನಾಥ ಬಗ್ಗೆ ಅಥವಾ ಆ ಸಂಸ್ಥೆಯ ಮಾಲೀಕರ ಬಗ್ಗೆ ಯಾವುದೇ ಥರದ ನಮ್ಮ ಸರ್ಕಾರಕ್ಕಾಗಲಿ ನಮಗಾಗಲಿ ಅಸಮಾಧಾನ ಇಲ್ಲ. ಅದ್ರ ಬಗ್ಗೆ ನಮ್ಗೆ ಯಾವುದು ತಕರಾರಿಲ್ಲ.
ಬಿಜೆಪಿ ಪಕ್ಷದ ಸದ್ಯದ ಪರಿಸ್ಥಿತಿ ಸರಿಯಿಲ್ಲ, ಅವರಿಗೆ ಯಾವುದೇ ಗಂಭೀರ ಪ್ರಕರಣ ಸಿಕ್ಕಿಲ್ಲ. ಹಾಗಾಗಿ ರಾಜಣ್ಣ ವಿಚಾರ ತೆಗೆದುಕೊಂಡಿದ್ದಾರೆ. ರಾಜಣ್ಣ ಅವರನ್ನು ಯಾಕೆ ಕೈಬಿಟ್ಟಿದ್ದಾರೆ ಎಂದು ನಮ್ಮ ಪಕ್ಷಕ್ಕೆ ಗೊತ್ತಿದೆ. ರಾಜಣ್ಣ ನಾವು ಎಲ್ಲರೂ ಚೆನ್ನಾಗಿದ್ದೇವೆ. ಮೊದಲು ಬಿಜೆಪಿಯ ತನ್ನ ಒಳಜಗಳ ಸರಿಪಡಿಸಿಕೊಳ್ಳಲಿ. ಬಿಜೆಪಿಯಲ್ಲಿ ವಿರೋಧ ಪಕ್ಷದ ನಾಯಕರನ್ನು ಬದಲಾವಣೆ ಮಾಡಲು ಸಾಧ್ಯವಾಗುತ್ತಿಲ್ಲ. ಮೊದಲು ಅವರು ಅದನ್ನು ಸರಿಪಡಿಸಿಕೊಳ್ಳಲಿ ಎಂದು ಹೇಳಿದರು.
ಹಾಗೆ ಪಾಪ ಬಿ ಜೆ ಪಿ ಇವತ್ತಿನ ಪರಿಸ್ಥಿತಿ ಚೆನ್ನಾಗಿಲ್ಲ. ಅವ್ರಿಗೆ ಯಾವ್ದಾದ್ರು ನೋಡಿ, ಯಾವ್ದಾದ್ರು ಇಶ್ಯೂನಲ್ಲಿ ಗಂಭೀರವಾದಂಥ ಇಶ್ಯೂ ತಗೊಂಡು ಅಥವಾ ದೊಡ್ಡ ಜನಪರವಾದಂಥ ಯಾವ್ದಾದ್ರು ಪರವಾಗಿ ನಿಂತ್ಕೊಳ್ಳೋಕ್ಕಾಗಿದೆಯಾ ನೀವೇ ನೋಡಿ. ಸೊ ಅವ್ರಿಗೆ ಯಾವುದೋ ಒಂದು ಸಿಕ್ಕಿದ್ರೆ ಏನೋ ಒಂದು ಬೇಕು, ಅಸೆಂಬ್ಲಿ ನಡೆಯೋನಾಗ ಅಪೋಯಿಟ್ ಮಾಡದೇ ಇದ್ದರೆ ಅಥವಾ ವಿರೋಧ ಮಾಡದೇ ಇದ್ದರೆ ಏನೂ ಆಗಲ್ಲ, ಹಂಗಾಗಿ ಮಾಡ್ತಾಯಿದ್ದಾರೆ. ಪಾಪ ಅವರು ರಾಜಣ್ಣವ್ರ ವಿಚಾರ ಅದು ನಮ್ಮ ಪಾರ್ಟಿಗೆ ಬಿಟ್ಟ ವಿಚಾರ. ರಾಜಣ್ಣವ್ರ ಬಗ್ಗೆ ಯಾಕೆ ಏನು ಕೈ ಬಿಟ್ಟರು ಅನ್ನೋದ್ರ ಬಗ್ಗೆ ನಮ್ಮ ಹೈಕಮಾಂಡು, ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಆದರೆ ಅವರೆಲ್ಲರೂ ನಮ್ಮ ಸ್ನೇಹಿತರೆ, ನಮ್ಮ ಪಕ್ಷದವರೇ. ಅದ್ರ ಬಗ್ಗೆ ಪಕ್ಷ ಮತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಾರೆ. ಅವ್ರಿಗೆ ಯಾಕೆ ಪಾಪ ನೋವು, ಈಗ ಅವ್ರು ಅದನ್ನು ಅರಗಿಸ್ಕೊಳ್ಳಿ. ಯಾರು ಯತ್ನಾಳು ಯತ್ನಾಳ್ನ, ಕುಮಾರ್ ಬಂಗಾರಪ್ಪನವ್ರನ್ನ ಮತ್ತು ರಮೇಶ್ ಜಾರಕಿಹೊಳಿಯವ್ರನ್ನ ಅವ್ರನ್ನ ಅರಗಿಸ್ಕೊಳಕ್ಕೆ ಹೇಳಿ. ನಮ್ಮಲ್ಲಿ ಸಣ್ಣ ಪುಟ್ಟದಿದ್ರೂ ನಾವು ಅರಗಿಸ್ಕೊತೀವಿ, ಸೆಟ್ರೇಟ್ ಮಾಡ್ಕೋತೀವಿ. ನಾವು ಅದಕ್ಕೆ ನಮ್ಮ ಹೈಕಮಾಂಡು ಅದಕ್ಕೆ ಸಮರ್ಥವಾಗಿದೆ. ಬಿ ಜೆ ಪಿನಲ್ಲಿ ಇವತ್ತು ಅಧ್ಯಕ್ಷರು ಘೋಷಣೆ ಮಾಡಲಿಕ್ಕೂ ಆಯ್ತಾಯಿಲ್ಲ, ಬದಲಾವಣೆ ಮಾಡೋಕ್ಕೂ. ಅವ್ರು ಏನ್ರಿ ಇನ್ನೊಬ್ರಿಗೆ ಅದೇನೋ ಹಳ್ಳೀಲಿ ಗಾದೆ ಹೇಳ್ತಾರಲ್ಲ ಹಂಗೆ ಆಯ್ತದೆ. ಬಿ ಜೆ ಪಿ ಇರ್ತಕ್ಕಂಥ ಇವತ್ತಿನ ಪರಿಸ್ಥಿತಿನಲ್ಲಿ ಪಾಪ ಅದೇ ಇನ್ನೊಬ್ರದ ತಪ್ಪು ಹುಡ್ಕಕ್ಕೆ ಹೋಯ್ತಾವ್ರೆ. ಎಷ್ಟು ತಿಂಗಳಾಯ್ತು? ಎರಡು ತಿಂಗಳ ಮೂರು ತಿಂಗಳಾಯಿತು ಅಧ್ಯಕ್ಷ ಚುನಾವಣೆ. ಘೋಷಣೆ ಮಾಡ್ತೀವಿ ಇವತ್ತು ನಾಳೆ ಅಂತೇಳಿ. ಒಬ್ಬರನ್ನ ಸಸ್ಪೆಂಡ್ ಮಾಡಿದ್ರು. ಅವ್ರಿಗಿಂತ ರೆಬಲ್ಲಾಗಿ ರಮೇಶ್ ಜಾರಕಿಹೊಳಿ ಅವರೆಲ್ಲ ನಿಂತವ್ರೆ, ಕುಮಾರ್ ಬಂಗಾರಪ್ಪ ಎಲ್ಲ ಮೀಟಿಂಗ್ ಮಾಡತ್ಲೇ ಅವರೇ. ಅವ್ರು ಏನಾದ್ರು ಮಾಡಿ ಅವರು ಒಬ್ಬರನ್ನ ಮಾಡಿ ಸರಿ ಮಾಡೋಕ್ಕೆ ಅಂತ ಹೋದರು, ಏನೂ ಸರಿ ಹೋಗ್ತಾ ಇಲ್ಲ. ಇವೆಲ್ಲ ಇದೆ. ಈಗಾಗಲೇ ವಿರೋಧ ಪಕ್ಷ ನಾಯಕರು ಚೇಂಜ್ ಮಾಡೋಕ್ಕೆ ಅಂತ ಹೊರಟಿದ್ದೀವಿ ಅಂತ ಗುಸ್ಗುಸ್ ಅಂತಾರೆ. ಇವೆಲ್ಲ ಮೊದಲು ಅವ್ರದ್ದು ಸಮಸ್ಯೆನ ಬಗೆಹರಿಸ್ಕೊಳ್ಳಿ, ನಮ್ಮದೇನು ಆ ಥರ ಸಮಸ್ಯೆ ಇಲ್ಲ.
ಗೋಷ್ಠಿಯಲ್ಲಿ ವಿಧಾನಪರಿಷತ್ ಸದಸ್ಯ ದಿನೇಶ್ ಗೂಳಿಗೌಡ, ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್ ಗಣಿಗ, ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್, ಆಹಾರ ಆಯೋಗದ ಅಧ್ಯಕ್ಷ ಡಾ ಕೃಷ್ಣ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಮಂಡ್ಯ ನಗರಸಭೆ ಆವರಣದಲ್ಲಿ ಅಧ್ಯಕ್ಷರಾದ ಎಂವಿ ಪ್ರಕಾಶ್ ಅವರು ಧ್ವಜಾರೋಹಣ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಸ್ವಾತಂತ್ರ್ಯಾನಂತರ ದೇಶದ ರಕ್ಷಣೆಗಾಗಿ ನಡೆದ ಯುದ್ಧಗಳಲ್ಲಿ, ಸಂಘರ್ಷಗಳಲ್ಲಿ ಅಸಂಖ್ಯಾತ ಸೈನಿಕರು ಹುತಾತ್ಮರಾಗಿದ್ದಾರೆ. ಅವರೆಲ್ಲರನ್ನೂ ಈ ಸಂದರ್ಭದಲ್ಲಿ ಸ್ಮರಿಸಲೇಬೇಕಾಗಿದೆ ಎಂದರು.
ಎಪ್ಪತ್ತೊಂಬತ್ತನೆಯ ವಸಂತ ತುಂಬಿ ಎಪ್ಪ ಎಂಬತ್ತಕ್ಕೆ ಬೀಳ್ತಾ ಇರೋದ್ರಿಂದ ಎಲ್ಲರಿಗೂ ಮತ್ತೊಮ್ಮೆ ಇಂಡಿಪೆಂಡೆನ್ಸ್ ಡೇ ಹ್ಯಾಪಿ ಇಂಡಿಪೆಂಡೆನ್ಸ್ ಶುಭಾಶಯಗಳು ಹೇಳ್ತಾ, ಎಲ್ಲರಿಗೂ ಮತ್ತೊಮ್ಮೆ ಈ ನಾಡಿನಲ್ಲಿ ಸುಖ ಶಾಂತಿ ಮಳೆ ಬೆಳೆ ಎಲ್ಲರಿಗೂ ಆಗಲಿ ಅಂತ ಹೇಳ್ತಾ, ಎಲ್ಲ ಜನಾಂಗದವರು ಎಲ್ಲ ಹಿತೈಷಿಗಳು ಒಂದಾಗಿ ಬಾಳೋಣ ಅಂತ ಹೇಳ್ತಾ, ಈ ಸ್ವತಂತ್ರೋತ್ಸವದ ಅಂಗವಾಗಿ ಇಲ್ಲೇನು ನಾವು ಸೇರಿದ್ದೀವಿ, ಯಾವ ಜಾತಿ ಮತ ಭೇದ ಇಲ್ಲದೆ ಹಿಂಗೆ ಇನ್ನುವೇ ನೂರಾರು ವರ್ಷ ಹಿಂಗೆ ಹೋಗ್ಲಿ ಅಂತ ಹೇಳ್ತಾ, ನಮ್ಮ ದೇಶದಲ್ಲಿ ಹಿಂಗೆ ಇಂಡಿಪೆಂಡೆನ್ಸ್ನ ಆಚರಿಸುತ್ತಾ ಮುಂದಿನ ಪೀಳಿಗೆಗೆ ಈ ಸ್ವತಂತ್ರೋತ್ಸವದ ಅಂಗವಾಗಿ ಎಲ್ಲರಿಗೂ ಮತ್ತೊಮ್ಮೆ ಶುಭಾಶಯ ಹೇಳ್ತಾ.
ನಗರಸಭಾ ಆಯುಕ್ತರಾದ ಪಂಪಾಶ್ರೀ ಅವರು ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಕೋರಿದರು.
ಸ್ವಾತಂತ್ರ್ಯ ದಿನಾಚರಣೆ, ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಎಲ್ಲರಿಗೂ ಶುಭವಾಗಲಿ. ಹಾಗೆಯೇ ಸ್ವಾತಂತ್ರ್ಯ ಅಂದ ತಕ್ಷಣ ಸ್ವೇಚ್ಛಾಚಾರ ಅಂತ ಅಲ್ಲ, ಎಲ್ಲರೂ ಒಳ್ಳೆ ನಡೆನುಡಿಗಳನ್ನ ಕಲಿತು, ಸಂಸ್ಕಾರವನ್ನ ಕಲಿತು, ಸ್ವಾತಂತ್ರ್ಯ ನಮ್ಮ ದೇಶಕ್ಕೆ ಕೊಡೋದಕ್ಕೆ ತ್ಯಾಗ ಬಲಿದಾನದ ಸಂಕೇತ ಆಗಿರ್ತಕ್ಕಂಥ ಸ್ವಾತಂತ್ರ್ಯವನ್ನು ಪಡ್ಕೊಂಡಿದ್ದೀವಿ. ಆ ಒಂದು ಸ್ವಾತಂತ್ರ್ಯನ ನಾವೆಲ್ಲರೂ ಕೂಡ ಒಂದು ಉತ್ತಮ ಏಳಿಗೆಗೆ ಬಳಸ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.
ಈ ಸಂದರ್ಭದಲ್ಲಿ ನಗರಸಭಾ ಸದಸ್ಯರು, ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಬಲಗೈ ಸಮುದಾಯವನ್ನು ಹೊಡೆಯಲು ಸಾಹಿತಿ ದೇವನೂರು ಮಹಾದೇವ್ರವರನ್ನು ಬಳಸಿಕೊಂಡಿರುವ ಬಗ್ಗೆ ಅನುಮಾನ ಮೂಡಿದ್ದು, ಅದಕ್ಕೆ ಪೂರಕವಾಗಿ ನಾಗಮೋಹನ್ ದಾಸ್ ರವರ ವರದಿಯನ್ನು ಯಥಾವತ್ತಾಗಿ ಜಾರಿಗೊಳಿಸಲು ಕಾಂಗ್ರೆಸ್ ಸರ್ಕಾರ ಮುನ್ನುಡಿ ಇಡಬೇಕೆಂದು ದೇವನೂರ ಮಹಾದೇವ್ರವರು ತಿಳಿಸಿದ್ದು, ಇದರಲ್ಲಿ ಸಿದ್ದರಾಮಯ್ಯರವರ ಪಾತ್ರವಿದೆ ಎಂಬ ಅನುಮಾನ ಕಾಡಿದೆ ಎಂದು ಅಖಿಲ ಕರ್ನಾಟಕ ಪರಿಶಿಷ್ಟ ಮಹಾಸಭಾದ ರಾಜ್ಯಾಧ್ಯಕ್ಷ ಸೋಸಲೆ ಶಶಿಕಾಂತ್ ಗಂಭೀರ ಆರೋಪ ಮಾಡಿದ್ದಾರೆ. ಟಿ ನರಸೀಪುರ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ರಾಜಕೀಯವಾಗಿ ಮುಖ್ಯಮಂತ್ರಿಗಳ ನಿರ್ದೇಶನದಲ್ಲಿ ಈ ರೀತಿಯ ವರದಿ ನೀಡಿರಬಹುದೆನಿಸಿದೆ. ಹಾಗಾಗಿ ಸಿದ್ದರಾಮಯ್ಯರವರು ಇದಕ್ಕೆ ಉತ್ತರ ನೀಡಬೇಕಿದೆ ಎಂದರು.
ಎಲ್ಲೋ ರಾಜಕೀಯವಾಗಿ ಮುಖ್ಯಮಂತ್ರಿಗಳ ನಿರ್ದೇಶನದ ಮೇಲೆ ಏನಾದರೂ ನಡೆದಿದೆ ಅನ್ನುವಂಥ ನಮಗೆ ದೊಡ್ಡ ಅನುಮಾನ ಕಾಡ್ತದೆ. ಯಾಕಂತಂದರೆ ಇವತ್ತು ಪ್ರಸ್ತುತವಾಗಿ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ವಿಚಾರ ಎರಡೂವರೆ ವರ್ಷ ಅಗ್ರಿಮೆಂಟ್ ಆಗಿದೆ, ನಂತರ ಡಿ ಕೆ ಕೊಡಬೇಕು ಅಥವಾ ಇನ್ಯಾರು ಕೊಡಬೇಕು ಅನ್ನೋ ಒಂದು ಪ್ರಶ್ನೆಗಳು ಸಾಕಷ್ಟು ಬಾರಿ ಬಂತು. ದಲಿತ ಮುಖ್ಯಮಂತ್ರಿ ಹೋರಾಟಗಳು ಬಂತು. ಸೊ ಇದೆಲ್ಲದರ ನಡುವೆ ನಾನೇ ಮುಖ್ಯಮಂತ್ರಿ ಐದು ವರ್ಷ ಅಂತ ಸಿದ್ದರಾಮಯ್ಯನವರು ಘಂಟಾಘೋಷವಾಗಿ ಹಲವಾರು ಬಾರಿ ಹೇಳಿದ್ದಾರೆ. ಆದರೆ ಇಂತಹ ವಿಚಾರಗಳು ಬಂದಾಗ ಈ ವಿಚಾರಗಳಲ್ಲಿ ಗೊಂದಲ ಮೂಡಿಸಿ ಈ ವಿಚಾರಗಳು ಇನ್ನೊಂದಷ್ಟು ವರ್ಷಗಳ ಕಾಲ ತಳ್ಕೊಂಡೋಗಿ ಆ ನಂತರ ಅಧಿಕಾರವನ್ನು ಮುಗಿಸ್ಬೋದು ಅನ್ನುವಂಥ ಹುನ್ನಾರ ಏನಾದರೂ ಸಿದ್ದರಾಮಯ್ಯ ಮನಸ್ಸಲ್ಲಿ ಇರ್ಬೋದು ಅನ್ನುವಂಥ ನಮಗೆ ದೊಡ್ಡ ಅನುಮಾನ ಕಾಡ್ತಾ ಇದೆ. ಯಾಕಂತಂದರೆ ನಿನ್ನೆ ಮೈಸೂರಿನಲ್ಲಿ ಬಲಗೈ ಸಂಬಂಧಿತ ಜಾತಿಗಳು ಈ ವರದಿಯನ್ನು ವಿರೋಧಿಸಿ ದೊಡ್ಡ ಪ್ರತಿಭಟನೆಯನ್ನು ಮಾಡಿದರು. ನಾಗಮೋಹನ್ ದಾಸ್ ಆಯೋಗದ ವರದಿಗಳಲ್ಲಿ ಆಗಿರ್ತಕ್ಕಂಥ ಅನ್ಯಾಯಗಳನ್ನು ಇಂಚಿಂಚು ಕೂಡ ಪ್ರಶ್ನೆ ಮಾಡಿ ಹೇಳಿದ್ದಾರೆ. ಮತ್ತೊಂದು ಕಡೆ ಬಲಗೈ ಸಮುದಾಯಕ್ಕೆ ಸೇರಿದಂಥ ಸಾಹಿತಿ ದೇವನೂರು ಮಹಾದೇವ ಅವರು ಈ ವರದಿಯನ್ನು, ನಾಗಮೋಹನ್ ದಾಸ್ ಆಯೋಗ ವರದಿಯನ್ನು ಯಥಾವತ್ತಾಗಿ ಜಾರಿಗೊಳಿಸೋದಕ್ಕೆ ಸಿದ್ದರಾಮಯ್ಯ ಸರ್ಕಾರ ಮುಂಚೂಣಿ ಇಡಬೇಕು. ಇಲ್ಲವ ಕೆಲವೊಂದು ಪ್ರಶ್ನೆಗಳನ್ನು ಮಾತ್ರ ಎತ್ತಿದ್ದಾರೆ ಅಷ್ಟೇ ಅವರು. ಅಂದರೆ ಏನು, ಈ ಸಮೀಕ್ಷೆ ಮುಖಾಂತರ ಮುಂದೆ ಜನಸಂಖ್ಯೆ ಹೆಚ್ಚಾಗುವಂಥ ಸಂದರ್ಭದಲ್ಲಿ ಎಸ್ ಸಿ ಎಸ್ ಟಿ ಆಯೋಗಗಳೇನಿದ್ದಾವೆ ಅದಕ್ಕೆ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಮೀಸಲಾತಿಯನ್ನು ಹಂಚಿಕೆ ಮಾಡೋದಕ್ಕೆ ಕಾಲಕಾಲದಲ್ಲಿ ಅವಕಾಶ ಆಗಲಿ, ಮತ್ತು ಉದ್ಯೋಗಗಳು ಬೇಗ ಬ್ಯಾಕ್ಲಾಗ್ ಹುದ್ದೆಗಳು ಮತ್ತು ಇವೆಲ್ಲ ಬೇಗ ಫಿಲಪ್ ಆಗಲಿ ಅನ್ನೋ ಒಂದು ಕಾರಣಗಳನ್ನು ಕೊಡೋದ್ರ ಮುಖಾಂತರ ಹೇಳಿದ್ರು. ಈ ಥರದ ಗೊಂದಲಗಳನ್ನು ಮೂಡಿಸುವಂಥದ್ರಿಂದ ಯಾವುದೋ ಒಂದು ಪ್ರಬಲ ರಾಜಕೀಯ ಶಕ್ತಿ ಕೆಲಸ ಮಾಡ್ತಿದೆ ಅನ್ನೋಂಥ ಅನುಮಾನ ಇದೆ. ಈ ಸಿದ್ದರಾಮಯ್ಯನವರು ಇದರ ಹಿಂದೆ ಇದ್ದಾರೆ ಅನ್ನುವಂಥ ಅನುಮಾನಗಳು ಕೂಡ ಕಾಡ್ತಾ ಇದೆ. ಹಾಗಾಗಿ ಸಿದ್ದರಾಮಯ್ಯನವರೇ ಇದಕ್ಕೆ ಉತ್ತರ ಕೊಡಬೇಕು. ಯಾಕಂದರೆ ಈ ಆಯೋಗವನ್ನು ರಚನೆ ಮಾಡಿದ್ಮೇಲೆ ಆಯೋಗದ ಮುಖಾಂತರ ಸಮೀಕ್ಷೆ ಮಾಡಿಸಿ ಯಾವ್ಯಾವ ಜಾತಿಗಳು ಎಷ್ಟೆಷ್ಟಿದೆ ಅಂತ ಸಮೀಕ್ಷೆ ಮಾಡಿಸಿ ಅದನ್ನು ದತ್ತಾಂಶವನ್ನು ಕಲೆಕ್ಟ್ ಮಾಡಿ ಸಚಿವ ಸಂಪುಟದಲ್ಲಿಟ್ಟು ಎಲ್ಲ ಎರಡೂ ಸಮುದಾಯಗಳ ಮತ್ತು ಶೋಷಿತ ಸಮುದಾಯಗಳ ಮುಖಂಡರುಗಳೆಲ್ಲರನ್ನು ಸಚಿವ ಸಂಪುಟದಲ್ಲಿ ಕೂರಿಸ್ಕೊಂಡು ಈ ಯಾವ್ಯಾವ ವರ್ಗಗಳು ಇದೆ ಅನ್ನುವಂಥ ವಿಚಾರಗಳನ್ನು ಚರ್ಚೆ ಮಾಡಿ ಆನಂತರ ಸಮಾನಾಂತರವಾಗಿ ಎಲ್ಲ ವರ್ಗಗಳಿಗೂ ನ್ಯಾಯಯುತವಾದಂಥ ಹಂಚಿಕೆಯನ್ನು ಮಾಡಿದಿದ್ರೆ ಇದು ವರದಿ ಆಯೋಗ ಆಯೋಗದ ವರದಿ ಸಮರ್ಪಕವಾಗಿ ಎಲ್ರಿಗೂ ತಲುಪ್ತಾ ಇತ್ತು. ಸೊ ಆದರೆ ಇದನ್ನು ನಾಗಮೋಹನ್ ದಾಸ್ ಅವರೇ ಇಂತಿಂಥ ವರ್ಗಗಳನ್ನ ಮಾಡಿ ಒಂದು A B C D E ಅಂತ ವರ್ಗಗಳನ್ನ ಸೃಷ್ಟಿ ಮಾಡಿ ಈ ಮ ಈ ಜಾತಿಗಳನ್ನು ವಿಂಗಡಣೆ ಮಾಡುವಂಥದ್ದು ಅವೈಜ್ಞಾನಿಕವಾಗಿದೆ. ಮತ್ತು ಈ ಸಮುದಾಯಗಳು ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಸಾಮಾಜಿಕವಾಗಿ ಬಹಳಷ್ಟು ಹಿಂದೆ ಉಳಿದಿದ್ದಾವೆ. ಇದೆಲ್ಲವನ್ನು ಪರಿಗಣನೆ ಮಾಡದೆ ನಾಗಮೋಹನ್ ದಾಸ್ ಅವರು ಏನು ಇವತ್ತು ವರದಿ ಕೊಟ್ಟಿದ್ದಾರೆ, ಈ ವರದಿಯನ್ನು ಪರಿಗಣನೆಗೆ ತೆಗೆದುಕೋಬಾರ್ದು ರಾಜ್ಯ ಸರ್ಕಾರ ಮತ್ತು ಸಿದ್ದರಾಮಯ್ಯನವರು ಈ ಸಮುದಾಯಗಳ ಬಗ್ಗೆ ನಿಜವಾದ ಕಾಳಜಿ ಇದ್ದರೆ, ಇದ್ರಲ್ಲಿ ಯಾವುದೇ ರಾಜಕೀಯ ಹಿತಾಸಕ್ತಿ ಇಲ್ಲ ಅಂತಂದರೆ, ಪ್ರಾಮಾಣಿಕವಾಗಿದ್ದೀವಿ ನಾವು ಈ ಸಮುದಾಯಗಳ ನ್ಯಾಯ ಕೊಡ್ತೀವಿ ಅನ್ನೋದಾದರೆ ಈ ವರದಿಯನ್ನು ತಿರಸ್ಕಾರ ಮಾಡಬೇಕು. ಇಲ್ಲ ಅಂತಂತಂದರೆ ಏನು ಕೈ ಬಿಟ್ಟು ಹೋಗಿರ್ತಕ್ಕಂಥ ಬಲಗೈ ಸಂಬಂಧಿತ ಜಾತಿಗಳು ಏನು ಕೈ ಬಿಟ್ಟಿದ್ದಾರೆ ಆ ಸಮುದಾಯಗಳನ್ನು ಮತ್ತೆ ಬಲಗೈ ವರ್ಗಕ್ಕೆ ಸೇರಿಸಬೇಕು. ಹೊಲೆಯ ಸಮುದಾಯಕ್ಕೆ, ಆದಿ ಕರ್ನಾಟಕ, ಛಲವಾದಿ, ಪರಾರ್, ಪರಿಹಾರ ಈ ಸಮುದಾಯಗಳನ್ನು ಈ ವರ್ಗಕ್ಕೆ ಸೇರಿಸುವ ಮುಖಾಂತರ ನ್ಯಾಯಯುತವಾದಂಥ ಬೇಡಿಕೆಗಳನ್ನು ಈಡೇರಿಸುವಂಥ ಪ್ರಯತ್ನವನ್ನು.
ಈ ಸಂದರ್ಭದಲ್ಲಿ ಸೋಸಲೆ ಎನ್ ಶ್ರೀಧರ್, ಎಸ್ ನಂಜುಂಡಯ್ಯ, ಕೈಯಂಬಳ್ಳಿ ಕೃಷ್ಣ, ಚಿದ್ರವಳ್ಳಿ ಶಿವಣ್ಣ, ಚಂದ್ರು, ಸೋಸಲೆ ಗಂಗಾಧರ್, ಬೆನಕನಹಳ್ಳಿ ಚಿನ್ನಸ್ವಾಮಿ ಸೇರಿದಂತೆ ಇತರೆ ಮುಖಂಡರಿದ್ದರು. ಭಾರತದ ಭೂಮಿ ಸ್ವರ್ಗದ ಭೂಮಿಯಾಗಿದ್ದು ಇದನ್ನು ನಾವು ನರಕವನ್ನಾಗಿಸಿ ಬದುಕುತ್ತಿದ್ದೇವೆ ಎಂದು ಕೃಷಿ ವಿಶ್ವವಿದ್ಯಾಲಯದ ವಿಶೇಷಾಧಿಕಾರಿ ಪ್ರೊಫೆಸರ್ ಕೆಎಂ ಹರಿಣಿಕುಮಾರ್ ವಿಷಾದಿಸಿದರು. ಮಂಡ್ಯ ತಾಲೂಕಿನ ಗೋಪಾಲಪುರ ಗ್ರಾಮ ಪಂಚಾಯಿತಿ ವತಿಯಿಂದ ಹೆಚ್ ಕೋಡಿಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ಸ್ಥಾಪಿಸಿರುವ ಗ್ರಂಥಾಲಯ ಹಾಗೂ ಮಾಹಿತಿ ಅರಿವು ಕೇಂದ್ರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ವಿದೇಶದಲ್ಲಿರುವ ಭೂಮಿ ನರಕವಾಗಿದ್ದು ಅದನ್ನು ಅಲ್ಲಿನ ಜನತೆ ಸ್ವರ್ಗದ ಭೂಮಿಯನ್ನಾಗಿಸಿದ್ದಾರೆ. ಆದರೆ ನಮ್ಮಲ್ಲಿ ಇಂತಹ ಧೋರಣ ಕಡಿಮೆಯಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಭಾರತದ ವಿಜ್ಞಾನಿಗಳು, ತಂತ್ರಜ್ಞರಿಗೆ ವಿದೇಶಗಳಲ್ಲಿ ಹೆಚ್ಚಿನ ಮನ್ನಣೆಯಿದೆ. ಆದರೆ ಇಲ್ಲಿನ ರಾಜಕಾರಣಿಗಳು, ವ್ಯವಸ್ಥೆ ಅಂತಹ ಜ್ಞಾನಿಗಳನ್ನು ಉಪಯೋಗಿಸಿಕೊಂಡು ಸದ್ಬಳಕೆ ಮಾಡಿಕೊಳ್ಳುವಲ್ಲಿ ಹಿಂದೆ ಬಿದ್ದಿದ್ದಾರೆ. ಆದ್ದರಿಂದಲೇ ನಾವು ಇನ್ನೂ ಮುಂದುವರಿಯುತ್ತಿರುವ ರಾಷ್ಟ್ರವಾಗಿ ಭಾರತವನ್ನು ನೋಡುತ್ತಿದ್ದೇವೆ ಎಂದರು.
ಪೇರೆಂಟ್ಸ್ ಇಷ್ಟೇ, ನಾವು ಮನಸ್ಸು ಮಾಡಿದರೆ ಏನು ಬೇಕಾದ್ರೂ ಆಗ್ತದೆ. ಈಗ ಉದಾಹರಣೆಗೆ ನಾನು ಓದಿದ್ದು ಇದೇ ಹಳ್ಳಿನಲ್ಲಿ, ನಾಲ್ಕನೇ ಕ್ಲಾಸ್ವರೆಗೂ ಇದೇ ಪ್ರೈಮರಿ ಸ್ಕೂಲ್ನಲ್ಲಿ ಓದಿದ್ದು. ಆಮೇಲೆ ಐದನೇ ಕ್ಲಾಸಿಂದ ಏಳನೇ ಕ್ಲಾಸ್ವರೆಗೂ ಮಲ್ಲಿಗೆರೆನಲ್ಲಿ. ಸೊ ಯಾಕೆ ಹೇಳ್ತೀನಿ ಅಂದರೆ, ನಾವು ಮಕ್ಕಳಿಗೆ ವಿದ್ಯೆ ಕೊಡಬೇಕು ಸರಿಯಾಗಿ, ಅವಳಿಗೆ ಒಳ್ಳೆ ರೀತಿ ನೀತಿ ತೋರಿಸ್ಬೇಕು. ಅದು ಮೊದಲನೇ ಆದ್ಯತೆ. ಒಳ್ಳೆ ರೀತಿ ನೀತಿ ತೋರಿಸಿದ್ರೆ ಅವಾಗ ಮಕ್ಕಳಲ್ಲೇ ಒಂದು ಇನ್ಸ್ಪಿರೇಷನ್ ಬರುತ್ತೆ. ಮತ್ತು ಏನಂದರೆ, ಜ್ಞಾನ ಅನ್ನೋದು ಭಾಳ ಸಂಪತ್ತು. ಇವತ್ತೇನಾಗಿದೆ, ನಾವು ಜ್ಞಾನಕ್ಕೆ ಹೆಚ್ಚು ಒತ್ತು ಕೊಡಲ್ಲ ನಮ್ಮಲ್ಲಿ. ನಾವು ಹಬ್ಬ ಹರಿದಿನ ಊಟ ತಿಂಡಿಗೆ ಹೆಚ್ಚು ಒತ್ತು ಕೊಟ್ಬಿಟ್ವಿ ನಾವು. ಆದರೆ ಜ್ಞಾನಕ್ಕೆ ಹೆಚ್ಚು ಒತ್ತು ಕೊಡಬೇಕು, ಓದಬೇಕು. ತಂದೆ ತಾಯಿ ಓದುತ್ತಾ ಇದ್ರೆ ಮಕ್ಕಳು ಓದ್ತಾರೆ. ನೀವು ಒಂದನೇ ಕ್ಲಾ ಐದನೇ ಕ್ಲಾಸ್ ಓದಿ ಯಾವ್ದಾದ್ರು ಕನ್ನಡ ಪುಸ್ತಕ ತಗೊಂಡು ಓದಿ, ಮಕ್ಕಳು ಪುಸ್ತಕ ಓದೋಕೆ ಶುರು ಮಾಡ್ತಾರೆ. ಸೊ ಪ್ರತಿನಿತ್ಯ ಮನೆಯಲ್ಲಿ ತಂದೆ ತಾಯಿಗಳು ಮಕ್ಕಳ ಜೊತೆ ಒಂದು ಗಂಟೆ ಅರ್ಧ ಗಂಟೆ ಸಾಯಂಕಾಲ ಆದರೂ ಒಂದು ಗಂಟೆ ಓದ್ತಾ ಇದ್ದರೆ, ಟಿ ವಿ ಆಫ್ ಮಾಡಿ ಮೊಬೈಲ್ ಆಫ್ ಮಾಡಿ ಅವ್ರಿಗೂ ಜ್ಞಾನ ಆಗ್ತದೆ. ಮತ್ತು ಈಗ ಲೈಬ್ರರಿ ಮಾಡಿ, ಆ್ಯಕ್ಚುಲಿ ನಾನು ಸುಮಾರು ಹದಿನೈದು ಸಾವಿರ ರೂಪಾಯಿ ಬುಕ್ಕು ತಂದೆ ಈ ಲೈಬ್ರರಿ ಕೊಡೋಣ ಅಂತ. ಬಟ್ ಮೇಂಟೈನ್ ಮಾಡೋರು ಯಾರು ಅಂತೇಳಿ ಕೊನೆಗೆ ನಮ್ಮ ಮಹಾವಿದ್ಯಾಲಯದಲ್ಲಿ ಇದೆ, ಅಲ್ಲಿ ಯಾರು ಬೇಕಾದ್ರೂ ಹೋಗಿ ತಗೋಬೋದು ಬುಕ್ಗಳು.
ಸೊ ಇನ್ನೂ ಸ್ವಲ್ಪ ಬುಕ್ ಇದೆ, ಇನ್ನೂ ಕಾಸ್ಟ್ಲಿ ಬುಕ್ಸ್ ಇದೆ. ನನ್ನ ಹತ್ರ ಇರೋದು ಒಂದೊಂದು ಬುಕ್ I ಹತ್ತು ಹತ್ತು ಸಾವಿರ ಹದಿನೈದು ಸಾವಿರ ಬುಕ್ ಇದೆ. ಓದಬೇಕು, ಮಕ್ಳಿಗೆ ಜ್ಞಾನ ಇರಬೇಕು. ಮಕ್ಳಿಗೆ ಯಾವಾಗ ಜ್ಞಾನ ಇರ್ ತಂದೆ ತಾಯಿಗಳಿಗಿರ್ಬೇಕು, ಅವ್ಳಿಗೆ ಒಳ್ಳೆ ನಡೀರಿ ಹೀಗೆ ಮಾಡಬೇಕು, ಜ್ಞಾನ ವೃದ್ಧಿಸ್ಬೇಕು. ತದನಂತರ ಮಕ್ಳಿಗೂ ಜ್ಞಾನ ಕೊಟ್ಟರೆ ನಾವು ಏನು ಬೇಕಾದ್ರೂ ಸಾಧಿಸ್ಬೋದು. ಇವತ್ತು ನಾನು ಇಲ್ಲಿ ಓದಿ ಇಸ್ರೇಲ್ನಲ್ಲಿ ಹೋಗಿ ಮುಂದೆ ಎರಡು ಸಾವಿರದ ಐವತ್ತಕ್ಕೆ ಆಹಾರ ಭದ್ರತೆ ಬಗ್ಗೆ ಅಲ್ಲಿ ಟಾಕ್ ಕೊಟ್ಟಾಗ ಇಸ್ರೇಲಿಗಳಂದ್ರೆ ನಿಮ್ಗೆ ಗೊತ್ತಿರಬೇಕು, ಯಹೂದಿಗಳು ಇವತ್ತೆಲ್ಲ ವಾರ್ ಮಾಡ್ತಾರೆ ನೋಡಿ, number one in the world. ಅವರು ಇಡೀ ಪ್ರಪಂಚದಲ್ಲಿ ಅತಿ ಬುದ್ಧಿವಂತ ಜನಾಂಗ ಅಂದರೆ ಇರೋಂಥವ್ರು ಇಸ್ರೇಲ್ ಇಸ್ರೇಲಿಸ್ ಯಹೂದಿ ಜನಾಂಗ ಅವರು. ಆ್ಯಕ್ಚುಲಿ ಯಹೂದಿ ಅಂದರೆ ಒಂದು ಕಾಲದಲ್ಲಿ ಹಿಂದೂಗಳಿಂದನೇ ಕನ್ವರ್ಟ್ ಆದಂಥವ್ರು. ಅವರು ನಾನು ಕೊಟ್ಟಂಥ ಒಂದು ಆಹಾರ ಭದ್ರತೆ ಎರಡು ಸಾವಿರದ ಐವತ್ತಕ್ಕೆ ಇಡೀ ಪ್ರಪಂಚದಲ್ಲಿ ಹೇಗೆ ಮಾಡಬೇಕು ಅಂದಾಗ ಭಾಳ ಖುಷಿಪಟ್ಟರು ಅವರು. ನಮ್ಮ ಅದೇ ರೀತಿ ನಾನು ಸ್ವೀಡನ್ನಲ್ಲೂ ವಿಸಿಟಿಂಗ್ ಪ್ರೊಫೆಸರಾಗಿ ಹೋಗಿದ್ದೆ, ಅಥವಾ ಜಪಾನ್, ಕೊರಿಯಾ ಎಲ್ಲ ಕಡೆ ಹೋಗಿದ್ದೀನಿ. ಅಲ್ಲೆಲ್ಲ ಹೇಳೋದಿಷ್ಟೇ, ಇಂಡಿಯಾದಲ್ಲಿ ಇರೋ ಜನ ಬುದ್ಧಿವಂತರು ಮತ್ತು ಅಲ್ಲಿರುವಂಥ ಸಂಪತ್ತು ಚೆನ್ನಾಗಿದೆ, ಆದರೆ ಅಲ್ಲಿ ಜನ, ರಾಜಕಾರಣಿಗಳು ಎಲ್ಲರೂ ಸರಿಯಾಗಿ ಅದನ್ನು ಉಪಯೋಗಿಸ್ಕೊಂಡು ಬದುಕ್ತಾ ಇಲ್ಲ. ಅದಕ್ಕೆ ನಾವು ಹೇಳ್ತೀವಿ, ಇದು ಸ್ವರ್ಗ ಭೂಮಿ, ಭಾರತ ಅನ್ನೋದು ಸ್ವರ್ಗದ ಭೂಮಿ. ಈ ಸ್ವರ್ಗದ ಭೂಮಿನ ನರಕ ಭೂಮಿ ಮಾಡ್ಕೊಂಡು ಬದುಕ್ತಾ ಇದ್ದೀವಿ. ಚೈನಾ ಇರ್ಬೋದು, ಅಮೇರಿಕ ಇರ್ಬೋದು, ಆಸ್ಟ್ರೇಲಿಯಾ, ಕೆನಡಾ ಎಲ್ಲ ಕಡೆ ನೋಡಿದ್ದೀನಿ. ಎಲ್ಲ ಭೂಮಿಗಳು ಯುರೋಪು ಸಹ ನರಕದ ಭೂಮಿಗಳು. ಆದರೆ ಅಲ್ಲಿ ಜನ ಆ ನರಕದ ಭೂಮಿನ ಸ್ವರ್ಗ ಮಾಡ್ಕೊಂಡು ಬದುಕ್ತಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ನಾವೆಲ್ಲ ಮಕ್ಳಿಗೆ ಹೆಚ್ಚು ಓದಿನ ಕಡೆ ಅಧ್ಯ ಹೆಚ್ಚು ಒತ್ತು ಕೊಡೋಣ. ಮಕ್ಕಳು ಓದಿದಷ್ಟು ಮುಂದೆ ಈ ಊರಿನ ಹೆಸರು ಉಳಿಸ್ತಾರೆ. ಈಗ ನನ್ನ ಆ್ಯಕ್ಚುಲಿ ಜರ್ಮನಿಗೆ ಹೋದಾಗ ಅರುಣಿಕುಮಾರ್, ಅಲ್ಲಿ ಕೆ ಎಂ ಕೋಡಿಹಳ್ಳಿ ಮಂಚೇಗೌಡ ಅರುಣಿಕುಮಾರ್ ಅಂತ ಇರೋದು ನನ್ನ ಹೆಸರು. ಪಾಸ್ಪೋರ್ಟಲ್ಲಿ ಮೊದಲನೇ ಹೆಸರು ಬರೋದು ಕೋಡಿಹಳ್ಳಿ. ಅಲ್ಲಿ ನಾನು ಕರೀತಾ ಇದ್ದ ಜರ್ಮನಿನಲ್ಲಿ ಕೋಡಿಹಳ್ಳಿ ಅಂತ ಕರೆಯೋರು.
ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಎಚ್ಎಸ್ ಸವಿತಾ ಮಾತನಾಡಿ, ನಮ್ಮ ಗ್ರಾಮದಲ್ಲಿ ಇದುವರೆವಿಗೂ ಗ್ರಂಥಾಲಯ ಇರದೆ ನಾವು ಮತ್ತು ನಮ್ಮ ಮಕ್ಕಳು ಗೋಪಾಲಪುರಕ್ಕೆ ಹೋಗಬೇಕಿತ್ತು. ಇದನ್ನು ಮನಗಂಡು ನಾವೇ ಇಲ್ಲಿ ಗ್ರಂಥಾಲಯ ತೆರೆದಿದ್ದೇವೆ. ಪ್ರತಿಯೊಬ್ಬರೂ ಇದನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು. ಅದರಲ್ಲೂ ಮುಖ್ಯವಾಗಿ ವಿದ್ಯಾರ್ಥಿಗಳು ಆಟ ಪಾಠದ ಜೊತೆಗೆ ಗ್ರಂಥಾಲಯದಲ್ಲಿರುವ ಪುಸ್ತಕಗಳನ್ನು ಓದುವ ಮೂಲಕ ಜ್ಞಾನಾರ್ಜನೆ ಮಾಡಿಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ಇವತ್ತು ನಮ್ಮೂರು ಎಚ್ ಕೋಡಿಹಳ್ಳಿನಲ್ಲಿ ಗ್ರಾಮ ಪಂಚಾಯತಿ ಕಡೆಯಿಂದ ಮತ್ತು ನಮ್ಮ ಸಿ you madam ಕಡೆಯಿಂದ ಲೈಬ್ರರಿಯಾಗಿ ಓಪನ್ ಮಾಡಿದ್ದೀವಿ ಊರಿನಲ್ಲಿ. ಇಷ್ಟು ವರ್ಷ ನಮ್ಮೂರಲ್ಲಿ ಇರಲಿಲ್ಲ. ನಾವು ಗೋಪಾಲ್ಪುರಕ್ಕೆ ನಡ್ಕೊಂಡೋಗಿ ಬುಕ್ಸ್ ತೊಗೊಂಬರಕ್ಕೆ ಆಗ್ತಿರ್ಲಿಲ್ಲ, ನಮ್ಮ ಮಕ್ಳುಗಳಿಗೆ ನಮಗೆಲ್ಲ ತೊಂದರೆ ಆಗ್ತಿತ್ತು. ಈಗ ನಾವು ಖುಷಿಯಾಗಿ ನಮ್ಮೂರಿನಲ್ಲೇ ಒಂದು ಲೈಬ್ರರಿ ಆಗಿದೆ ಅನ್ನೋ ಖುಷಿಯಿಂದ ಇಲ್ಲಿ ಸೇರ್ತಿರಕ್ಕಂಥ ಎಲ್ಲ ನಮ್ಮೂರಿನ ಜನತೆಗೆ ಹೇಳೋದಿಷ್ಟೇ, ಲೈಬ್ರರಿನ ಇನ್ನೂ ಮುಂದುವರಿಸ್ಕೊಂಡು ಒಳ್ಳೆ ಬುಕ್ಸ್ಗಳು, ಒಳ್ಳೊಳ್ಳೆ ಜನಗಳಿಗೆ ಕೊಡುವಂಥ ಬುಕ್ಸ್ಗಳನ್ನ ತಂದು ನಮ್ಮ ಲೈಬ್ರರಿ ಇಟ್ಟು ಅದನ್ನು ಕಾಪಾಡ್ಕೋಬೇಕು ಅಂತ ಇಷ್ಟಪಡ್ತೀನಿ. ಹಾಗೆ ಮಕ್ಕಳು ಮಕ್ಕಳುಗಳು ಇದ್ರ ಉಪಯೋಗನ ಪಡ್ಕೋಬೇಕು. ಶನಿವಾರ ಭಾನುವಾರ ಆಗಿರೋದ್ರಿಂದ ಮಕ್ಕಳು ಅಲ್ಲಿ ಇಲ್ಲಿ ಆಟ ಆಡೋ ಬದಲು ಆಟನೂ ಆಡಬೇಕು ಮತ್ತು ಪಾಠನೂ ಕೇಳಬೇಕು. ಅದ್ರ ಜೊತೆ ಲೈಬ್ರರಿನಲ್ಲಿ ಬಂದು ಒಳ್ಳೊಳ್ಳೆ ಬುಕ್ಸ್ ಇರುತ್ತೆ, ದಯವಿಟ್ಟು ಅದ್ರ ಉಪಯೋಗನ ಪಡ್ಕೊಳ್ಳಿ ಅಂತ ನಾನು ನಮ್ಮೂರು ಜನರಲ್ಲಿ ಎಲ್ರಿಗೂ ಕೇಳ್ಕೊತೀನಿ. ಅದೇ ರೀತಿ ದೊಡ್ಡವರು ಚಿಕ್ಕವರು ಮಕ್ಕಳು ಅನ್ನೋ ಭೇದ ಭಾವ ಇಲ್ಲ, ಎಲ್ಲರೂ ಬಂದು ಸರ್ವರು ಬಂದು ಇದ್ರ ಉಪಯೋಗನ ಪಡ್ಕೊಳ್ಳಿ ಅಂತ ಖುಷಿಯಾಗಿ ನಾನು ಅಧ್ಯಕ್ಷೆಯಾಗಿ ನಾನು ಇಳೀತಾ ಇದ್ದೀವಿ. ನಾವೊಂದು ಎರಡು ತಿಂಗಳು ನಮ್ಮ ಅಧ್ಯಕ್ಷನಾಗಿ ಮುಗಿಯುತ್ತೆ. ಆದ್ರಿಂದ ಅಲ್ಲಲ್ಲ, ನಾವು ಪಂಚಾಯತಿಲಿದ್ದು ನಾವು ಅಧ್ಯಕ್ಷತನ ಮುಗಿಯೋಕ್ ಮುಂಚೆ ನಾವು ಕೆಲಸ ಮಾಡಬೇಕು ಅಂತ ಅನ್ಕೊಂಡಿದ್ವಿ, ಅದನ್ನ ಸಾಧಿಸಿದೀವಿ.
ಇದೇ ವೇಳೆ ಶಿಕ್ಷಕ ನಾಗರಾಜು ಅವರನ್ನು ಅಭಿನಂದಿಸಿ ಗೌರವಿಸಲಾಯಿತು. ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾಗರಾಜು, ಕವಿತಾ, ಮುಖ್ಯ ಶಿಕ್ಷಕಿ ಅಗಸ್ಟಿನ್ ಮೇರಿ, ಗ್ರಾಮಸ್ಥರಾದ ಸರೋಜಮ್ಮ, ನಾಗಣ್ಣ, ಮಲ್ಲಿಕಾರ್ಜುನ, ಸೋಮಶೇಖರ, ಆನಂದ, ಚಂದ್ರಶೇಖರ್, ರಮೇಶ, ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಜವರೇಗೌಡ ಇತರರು ಸಮಾರಂಭದಲ್ಲಿ ಭಾಗವಹಿಸಿದ್ದರು.
ಮದ್ದೂರು ಪಟ್ಟಣದ ಮಹಿಳಾ ಸರ್ಕಾರಿ ಕಾಲೇಜು, ಎನ್ಕೆ ಯುವ ಬ್ರಿಗೇಡ್, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಭಿಮಾನಿಗಳ ಬಳಗ ಸೇರಿದಂತೆ ತಾಲೂಕಿನ ನಾನಾ ಸಂಘ ಸಂಸ್ಥೆಗಳು, ಯುವಕ ಮಿತ್ರರು, ರಕ್ತದಾನಿಗಳ ಒಕ್ಕೂಟದಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ದಿನಾಚರಣೆ ಅಂಗವಾಗಿ ದೇಶದಲ್ಲಿ ಮೊದಲ ಬಾರಿಗೆ ರೈತನ ಹೆಸರಲ್ಲಿ ರಕ್ತದಾನ ಶಿಬಿರ ಮದ್ದೂರಿನ ಮಹಿಳಾ ಸರ್ಕಾರಿ ಕಾಲೇಜಿನಲ್ಲಿ ಜರುಗಿತು.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ, ಏನಿದಿನ ವಿವಿಧ ಸಂಘಟನೆಗಳು ವತಿಯಿಂದ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿದ್ದಾರೆ. ರಕ್ತದಾನ ಶ್ರೇಷ್ಠ ದಾನ. ಯಾಕೆಂದರೆ ಮನುಷ್ಯ ರಕ್ತ ಹೆಚ್ಚಿಗೆ ಇರೋರು ಆರಾಮಾಗಿ ಕೊಟ್ಟರೆ ಬೇರೆ ಜೀವಕ್ಕೆ ಉಪಯೋಗ ಆಗುತ್ತೆ. ಅದು ಎಲ್ಲರೂ ರಕ್ತದಾನ ಮಾಡಿ ಇನ್ನು ಪ್ರತಿಯೊಂದು ಜೀವದ ಅವಶ್ಯಕತೆ ಇರೋದ್ರಿಂದ ಪ್ರತಿಯೊಂದು ಜೀವ ಉಳಿಸುವ ಒಂದು ಒಂದು ಒಳ್ಳೆ ಒಳ್ಳೆಯ ಕಾರ್ಯ ಇದು. ಹಾಗಾಗಿ ಎಲ್ಲರೂ ರಕ್ತದಾನ ಮಾಡಿ ಅಂತ.
ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ರೈತನ ಭೂಮಿ ಪುತ್ರ ರಕ್ತದಾನ ಶಿಬಿರದಲ್ಲಿ ನಾನು ಭಾಗವಹಿಸಿದ್ದೆ. ತುಂಬ ಖುಷಿಯಾಯಿತು. ನೀವು ನಾವು ರೈತನ ಮಕ್ಕಳಾಗಿ ಭಾಗವಹಿಸಿದ್ದೀವಿ. ನೀವು ಎಲ್ಲರೂ ಬಂದು ರಕ್ತದಾನ ಮಾಡಿ, ತುಂಬ ಒಳ್ಳೆಯದು.
ಇಂದು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಅಂಗವಾಗಿ ಭೂಮಿಪುತ್ರ ವತಿಯಿಂದ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದು, ಈ ರಕ್ತದಾನ ಶಿಬಿರಕ್ಕೆ ನಾನು ಮನಸ್ಸು ಇಚ್ಚಿ ತುಂಬ ಸಂತೋಷದಿಂದ ರಕ್ತವನ್ನು ನೀಡಿದ್ದೀನಿ. ಆಯಿತಾ, ನಂಗೆ ತುಂಬ ಸಂತೋಷ ಆಗಿದೆ. ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೀಲಿ ಅಂತೇಳಿ ನಾನು ನಾನು ಇದನ್ನು ಒಂದು ಒಂದು ಹತ್ತನೇ ಹತ್ತನೇ ಸರಿ ಭೇಟಿ.
ಎಷ್ಟನೇ ಸಲ ಕೊಟ್ಟಿರೋ ಸ್ವಾಮಿಗಳೇ ಇದು?
ಹಸಿದ ಹೊಟ್ಟೆ ಅನ್ನದಾನ, ಅಮೂಲ್ಯ ಜೀವಗಳ ರಕ್ಷಣೆ ಘೋಷಣೆಯೊಂದಿಗೆ ನೂರಾರು ಜನರಿಂದ ರಕ್ತದಾನ ಮಾಡಿದರು.
ಕೃಷ್ಣೇಗೌಡ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಮದ್ದೂರು ತಾಲೂಕಿನ ಹುಳಗನಹಳ್ಳಿಯ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ಆಚರಣೆ ಮಾಡಿದರು. ಧ್ವಜಾರೋಹಣವನ್ನು ನಂದೀಶ್ ಗೌಡ ನೆರವೇರಿಸಿ ಟ್ರಸ್ಟ್ ವತಿಯಿಂದ ಶಾಲಾ ವಿದ್ಯಾರ್ಥಿಗಳಿಗೆ ಒಬ್ಬರಿಗೆ ಮೂರು ಜೊತೆ ಸಮವಸ್ತ್ರ ವಿತರಿಸಿದರು.
ಅವರ ತಾಯಿಯವರಿಗೆ ಹಾಗೂ ಸುಜಾತಮ್ಮನವರಿಗೆ, ಯಜಮಾನ್ ಕೃಷ್ಣಗೌಡರಿಗೆ ಧನ್ಯವಾದಗಳು.
ನೋಡ್ರಿ ಒಂದ್ ಸ್ವಲ್ಪ. ಹಾಂ, ಬೇರೆಯವ್ರು ಕರೀರಿ. ಹಾಂ.
ದಯಮಾಡಿ ಮಕ್ಕಳು ಈಸ್ಕೊಂಡಿಟ್ಟಿರಿ, ಅಲ್ಲಿ ಹೆಸರು ವ್ಯತ್ಯಾಸ ಆದ್ರೆ ಬೇರೆ ವ್ಯತ್ಯಾಸ ಆದ್ರೆ ಬದಲಾವಣೆ ಮಾಡ್ಕೊಳ್ತೀವಿ. ಮತ್ತೆ
ಅಧ್ಯಕ್ಷ.
ಇದೇ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಯ ಶಿಕ್ಷಕರು ಹಾಗೂ ಗ್ರಾಮಸ್ಥರಿಂದ ನಂದೀಶ್ ಗೌಡರಿಗೆ ಅಭಿನಂದನೆ ಸಲ್ಲಿಸಿದರು. ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ನಂದೀಶ್ ಗೌಡ, ಸರ್ಕಾರಿ ಶಾಲೆ ಉಳಿಸುವುದೇ ನಮ್ಮ ಗುರಿ ಎಂದು ಭರವಸೆ ನೀಡಿದರು.
ಇವತ್ತು ನಾವೆಲ್ಲರೂ ಕೂಡ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ ಅಂದ್ರೆ, ಈ ಸ್ವಾತಂತ್ರ್ಯ ದಿನಾಚರಣೆ ಹಿಂದೆ ಎಲ್ಲರ ತ್ಯಾಗ, ಬಲಿದಾನ ಎಲ್ಲದರ ಒಂದು ಅರ್ಥಪೂರ್ಣವಾದಂಥದ್ದೇ ಇವತ್ತಿನ ಸ್ವಾತಂತ್ರ್ಯ ದಿನಾಚರಣೆ. ಆವತ್ತು ನಮ್ಮ ಹಿರಿಯರೆಲ್ಲರೂ ಕೂಡ ಒಗ್ಗಟ್ಟಾಗಿ ಬ್ರಿಟಿಷ್ನವರ ವಿರುದ್ಧ ಹೋರಾಟ ಮಾಡದೆ ಹೋಗಿದ್ರೆ ನಾವ್ಯಾರು ಕೂಡ ಇಷ್ಟ ಆರಾಮಾಗಿ ಫ್ರೀಯಾಗಿರ್ಬೇಕಾಗ್ತಾ ಇರಲಿಲ್ಲ. ಅವರೆಲ್ಲರೂ ನೆನೆಸ್ಕೊಳ್ತಾ ಇವತ್ತು ನಮ್ಮ ನಡೆ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗಳ ಕಡೆ ಅಂತ ಅಂದ್ಕೊಂಡು ನಮ್ಮ ಕೃಷ್ಣೇಗೌಡ ಚಾರಿಟಬಲ್ ಟ್ರಸ್ಟ್ ಹಾಗೂ ನಮ್ಮ ಉಳುಕನಹಳ್ಳಿ ಗ್ರಾಮ ಮತ್ತು ಕದಲೀಪುರ ಗ್ರಾಮದ ಯುವಕರು, ಉದ್ಯಮಿಗಳ ಸಹಕಾರದಿಂದ ಮತ್ತೆ ನಮ್ಮ ಪಂಚಾಯಿತಿ ಎಂ ಎಲ್ ಎಗಳು, ಎಂ ಎಲ್ ಸಿಗಳು, ರಾಜ್ಯಸಭಾ ಸದಸ್ಯರು ಇವರೆಲ್ಲರ ಅನುದಾನ, ನಮ್ಮ ಮತ್ತೆ ನಮ್ಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಒಂದು ಶ್ರಮ, ಎಲ್ಲರ ಅರ್ಥ. ಇದಕ್ಕಿಂದೆ ಹೋರಾಟ ಮಾಡಿದಂತ ನಮ್ಮ ಗ್ರಾಮದ ಬಸವ ಬಸವೇಗೌಡರ ಮಗ ರಾಮಣ್ಣವರು ಇಲ್ಲೇ ಕೂತಿದ್ದಾರೆ. ಅವರೆಲ್ಲರ ಶ್ರಮ, ಯಾರಾದ್ರೂ ಹೆಸರು ಬಿಟ್ಟಿದೆ ಯಾರು ಅನ್ಯತಾ ಭಾವಿಸ್ಬೇಡಿ, ಎಲ್ಲರ ಶ್ರಮನೂ ಕೂಡ ಇವತ್ತು ಈ ಒಂದು ಜಾಗದಲ್ಲಿರುವಂತ ಉಳಗನಹಳ್ಳಿ ಗ್ರಾಮದ ಹಾಗೂ ಕದಲೀಪುರ ಗ್ರಾಮಕ್ಕೂ ಸೇರಿದ ಸರ್ಕಾರಿ ಶಾಲೆ. ಈ ಶಾಲೆಯಲ್ಲಿ ನಾವೆಲ್ಲರೂ ಕೂಡ ಇವತ್ತು ಇಂಥ ಒಂದು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಮೊಟ್ಟ ಮೊದಲ ಬಾರಿಗೆ ಈ ಜಾಗದಲ್ಲಿ ನಾವೆಲ್ಲರೂ ಆಚರಿಸ್ತಾ ಇದ್ದೀವಿ.
ಕಾರ್ಯಕ್ರಮದಲ್ಲಿ ಹೆಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವೀಣಾ, ಗ್ರಾಮ ಪಂಚಾಯಿತಿ ಸದಸ್ಯ ಕಮಲಮ್ಮ, ಮುಖ್ಯ ಶಿಕ್ಷಕರ ಶ್ರೀನಿವಾಸ್, ಪಿಡಿಒ ಲೀಲಾವತಿ, ಮುಖಂಡರಾದ ಕೃಷ್ಣಪ್ಪ, ಚಿಕ್ಕೋನಪ್ಪ ಭಾಗಿಯಾಗಿದ್ದರು. ಭಾರತಿ ಎಜುಕೇಷನ್ ಟ್ರಸ್ಟ್ ಅಂಗಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಸಮಾರಂಭ ಕಾಲೇಜಿನ ಆವರಣದಲ್ಲಿ ನಡೆಯಿತು. ಮಾಜಿ ಸೈನಿಕರಾದ ಸುಬೇದಾರ್ ಮೇಜರ್ ರಾಜೇಂದ್ರ ಬಾಸ್ಟಿನ್ ಧ್ವಜಾರೋಹಣ ನೆರವೇರಿಸಿ ಪಾರಿವಾಳ ಹಾರಿಬಿಡುವ ಮೂಲಕ ಉದ್ಘಾಟಿಸಿದರು.
ಮುಂದೆ ಬರ್ತಾ ಇರ್ತಕ್ಕಂಥ G Madegowda Institute of Technology Shivaraj ಅವರ ನೇತೃತ್ವದಲ್ಲಿ.
ನಂತರ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು.
ಗೀತೆಯು ಇಲ್ಲಿ ಇದೆ ವಂದೇ ಮಾತರಂ.